ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ವಂದನೆಗಳು. ಜುಲೈ ಇಪ್ಪತ್ತು ಇಪ್ಪತ್ತ ನಾಲ್ಕನೆಯ ಇಸ್ವಿಯ ಧನುರಾಶಿಯವರ ರಾಶಿ ಭವಿಷ್ಯ. ಎಲ್ಲ ಭವಿಷ್ಯಗಳು ಕೂಡ ಗ್ರಹಗತಿಯ ಮೇಲೆ ಇರುವುದರಿಂದ ಗ್ರಹಗತಿಗಳನ್ನು ತಿಳ್ಕೊಳ್ಳೋಣ. ರವಿಯು ಕ್ರಮವಾಗಿ ಏಳು ಮತ್ತು ಎಂಟನೆಯ ಮನೆಯಲ್ಲಿ, ಕುಜನು ಐದು ಆರು ಮನೆಯಲ್ಲಿ, ಬುಧನು ಎಂಟು ಹಾಗೂ ಒಂಬತ್ತನೆಯ ಮನೆಯಲ್ಲಿ, ಗುರುವು ಆರನೇ ಮನೆಯಲ್ಲಿ, ಶುಕ್ರಗ್ರಹನು ಏಳು ಹಾಗೂ ಎಂಟನೇ ಮನೆಯಲ್ಲಿ, ಶನಿಯು ಮೂರನೇ ಮನೆಯಲ್ಲಿ, ರಾಹು ನಾಲ್ಕನೇ ಮನೆಯಲ್ಲಿ, ಕೇತು ತತ್ಸಪ್ತಮದಲ್ಲಿ ಅಂದರೆ ಹತ್ತನೇ ಮನೆಯಲ್ಲಿ ಕ್ರಮವಾಗಿ ಸಂಚರಿಸುತ್ತಾ, ರವಿಯು ಏಳನೇ ಮನೆಯಲ್ಲಿ ಇರುವಾಗ ಅತಿಯಾಗಿರ್ತಕ್ಕಂತಹ ಪ್ರಯಾಣ, ಆ ಪ್ರಯಾಣದಿಂದ ಆಯಾಸವನ್ನು ಹಾಗೂ ಆ ಆಹಾರದ ವ್ಯತ್ಯಯದಿಂದ ಉದರ ವ್ಯಾಧಿಗಳನ್ನು ಕೂಡ ರವಿಯು ಸೂಚಿಸುತ್ತಾನೆ. ಅದೇ ರವಿಯು ಎಂಟನೇ ಮನೆಯಲ್ಲಿ ಹೋದಾಗ ರೋಗ ಭಯ ಹಾಗೂ ಪತ್ನಿ ಕಲಹಗಳನ್ನು ಕೂಡ ಸೂಚಿಸುತ್ತಾನೆ. ಹಾಗಾಗಿ ಪ್ರಯಾಣದಲ್ಲಿ ಹಾಗೂ ಮನೆಯಲ್ಲಿ ಬಹಳ ಎಚ್ಚರ ವಹಿಸುವುದು ಅತಿ ಅಗತ್ಯ. ಕುಜಗ್ರಹನು ಐದನೇ ಮನೆಯಲ್ಲಿ ಇರುವಾಗ ಅಣ್ಣ ತಮ್ಮಂದಿರಲ್ಲಿ ಜಗಳ, ವಿವಾದ ವಿವಾದಗಳನ್ನು ತಿಳಿಸುತ್ತಾನೆ ಹಾಗೂ ಮಕ್ಕಳಿಂದ ಅಶಾಂತಿಯನ್ನು ಕೂಡ ತಿಳಿಸುತ್ತಾನೆ. ಭೂ ಸಂಬಂಧಿ ವಿವಾದಗಳನ್ನು ಕೂಡ ತಿಳಿಸುತ್ತಾನೆ. ಹಾಗಾಗಿ ಬರತಕ್ಕಂತಹ ಇಂತಹ ಕಷ್ಟಗಳ ಪರಿಹಾರಕ್ಕೋಸ್ಕರವಾಗಿ ಲಕ್ಷ್ಮಿಯ ಆರಾಧನೆಯನ್ನು ಮಾಡುವುದು ಬಹಳ ಉತ್ತಮ. ಅದೇ ಕುಜಗ್ರಹನು ಆರನೇ ಮನೆಯಲ್ಲಿ ಇರುವಾಗ ಸುವರ್ಣ ಮತ್ತು ತಾಮ್ರ ವ್ಯಾಪಾರಗಳನ್ನು ಮಾಡುವವರಿಗೆ ಲಾಭವನ್ನು ತಿಳಿಸುತ್ತಾನೆ. ಹಾಗೆ ಬುಧಗ್ರಹನು ಎಂಟನೇ ಮನೆಯಲ್ಲಿರುವಾಗ ವಿದ್ಯಾರ್ಥಿಗಳಿಗೆ ಲಾಭ, ಯಶಸ್ಸು, ಸುಖಗಳನ್ನು ಕೊಡ್ತಾನೆ. ಅದೇ ಬುಧಗ್ರಹನು ಒಂಬತ್ತನೇ ಮನೆಗೆ ಹೋದಾಗ ಆಲಸ್ಯವನ್ನು ಕೂಡ, ಮನಸ್ಸಂಚಲತೆಯನ್ನು ಕೂಡ ತಿಳಿಸುತ್ತಾನೆ. ಹಾಗಾಗಿ ವಿದ್ಯಾರ್ಥಿಗಳು ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಂಡು ಹೆಚ್ಚಿನ ಪ್ರಯತ್ನ ಪಟ್ಟರೆ ವಿದ್ಯಾಕ್ಷೇತ್ರದಲ್ಲಿ ಉತ್ತಮ ಲಾಭವನ್ನು ಪಡೆಯುತ್ತೀರಾ. ಧನುರಾಶಿಯವರು ಮಕ್ಕಳ ಬಗ್ಗೆ ಬಹಳ ಕಾಳಜಿಯನ್ನು ವಹಿಸಿ. ಆರನೇ ಮನೆಯಲ್ಲಿರ್ತಕ್ಕಂತಹ ಗುರುಗ್ರಹನು ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ಅಸಂತುಷ್ಟತೆಯನ್ನು, ಮನಸ್ಸಿನ ಕ್ಲೇಶವನ್ನು, ಮಿತ್ರ ಕಲಹಗಳನ್ನು, ವೈರಿಗಳಿಂದ ತೊಂದರೆಯನ್ನು ಗುರುಗ್ರಹ ತೋರಿಸಿಕೊಡ್ತಾನೆ. ಬರತಕ್ಕಂತಹ ತೊಂದರೆಗಳ ನಿವಾರಣೆಗೋಸ್ಕರವಾಗಿ ಗುರು ಆರಾಧನೆ ಮಾಡುವುದು ಬಹಳ ಉತ್ತಮ. ಏಳನೇ ಮನೆಯಲ್ಲಿರ್ತಕ್ಕಂತಹ ಶುಕ್ರಗ್ರಹನು ಯಾರ ರಾಶಿ ಧನುರಾಶಿಯಲ್ಲಿ ಉತ್ತಮವಾದ ಸ್ಥಾನದಲ್ಲಿ ಶುಕ್ರಗ್ರಹ ಇರ್ತಾನೋ ಅವರಿಗೆ ಗುಹ್ಯಾತಿ ಗುಹ್ಯವಾಗಿ ಬರತಕ್ಕಂತಹ ರೋಗಗಳು ಹೆಚ್ಚಿನ ತೊಂದರೆಯನ್ನು ಕೊಡುತ್ತವೆ. ಹಾಗಾಗಿ ಡಾಕ್ಟರನ್ನು ಗಾಟ್ ಡಾಕ್ಟರ್ ಹತ್ರ ಹೋಗಿ ಅದಕ್ಕೆ ಬೇಕಾಗಿರ್ತಕ್ಕಂತಹ ಪರಿಹಾರಗಳನ್ನು ಮಾಡಿಕೊಳ್ಳುವುದು ಬಹಳ ಒಳ್ಳೆ ಒಳ್ಳೆಯದು. ಹಾಗೆ ವ್ಯಾಪಾರದಲ್ಲಿ ಸ್ತ್ರೀಯರಿಂದ ಹಾನಿಯಾಗತಕ್ಕಂತಹ ಯೋಗವನ್ನು ಕೂಡ ಶುಕ್ರಗ್ರಹ ತೋರಿಸಿಕೊಡ್ತಾನೆ. ಮೂರನೇ ಸ್ಥಾನದಲ್ಲಿರ್ತಕ್ಕಂತಹ ಶನಿ ವೃತ್ತಿ ಲಾಭ, ಧನಲಾಭ, ಶತ್ರು ದಮನ, ಅಂದರೆ ಶನಿಗ್ರಹ ಇಲ್ಲಿ ಒಳ್ಳೆಯ ಫಲಗಳನ್ನು ಕೊಡ್ತಾ ಕೊಡ್ತಕ್ಕವನಾಗಿದ್ದಾನೆ. ಶತ್ರು ದಮನಗಳ ಮಾಡತಕ್ಕಂತಹ ಶಕ್ತಿಯನ್ನು ಕೂಡ ಶನಿಗ್ರಹ ನಿಮಗೆ ಕೊಡ್ತಾನೆ. ನಾಲ್ಕನೇ ಮನೆಯಲ್ಲಿರ್ತಕ್ಕಂತಹ ರಾಹು ವಾಹನ ರಿಪೇರಿ, ಆ ರಿಪೇರಿಯಿಂದ ಖರ್ಚು ಮತ್ತು ನಷ್ಟಗಳನ್ನು ಸೂಚಿಸುತ್ತಾನೆ. ಭೂ ಸಂಬಂಧಿ ವಿವಾದ, ಅದರಿಂದಲೂ ಕೂಡ ಖರ್ಚುಗಳನ್ನು ತೋರಿಸಿಕೊಡ್ತಾನೆ. ಸಂಪತ್ತಿನ ಅವನತಿಯನ್ನು ಕೂಡ ರಾಹುಗ್ರಹ ತೋರಿಸಿಕೊಡ್ತಾನೆ. ಆ ಷೇರು ಮಾರ್ಕೆಟಿನ ಅವನತಿಯನ್ನು ಕೂಡ ರಾಹುಗ್ರಹ ಸೂಚಿಸುತ್ತಾನೆ. ಹಾಗಾಗಿ ಷೇರು ಮಾರ್ಕೆಟಲ್ಲಿ ವ್ಯವಹಾರಗಳಲ್ಲಿ ಜಾಗ್ರತೆಯನ್ನು ವಹಿಸಿ. ಹತ್ತನೆಯ ಮನೆಯಲ್ಲಿರ್ತಕ್ಕಂತಹ ಕೇತುವು ನೂತನ ಆವಿಷ್ಕಾರ, ಅಂದರೆ ವಿಜ್ಞಾನಿ ವೃತ್ತ ವಿಜ್ಞಾನಿಗಳ ವೃತ್ತಿಯಲ್ಲಿರ್ತಕ್ಕಂತಹ ಧನುರಾಶಿಯವರಿಗೆ ಉತ್ತಮವಾದ ಸ್ಥಾನಮಾನ ಸಿಗತಕ್ಕಂತಹ ಯೋಗವನ್ನು ಕೇತುಗ್ರಹ ಕೊಡ್ತಾನೆ. ಹಾಗೂ ವೃತ್ತಿ ಬದಲಾವಣೆ ಮಾಡುವವರಿಗೂ ಕೂಡ ಉತ್ತಮವಾಗಿರ್ತಕ್ಕಂತಹ ಸಮಯ ಕೇತುಗ್ರಹ ಸೂಚಿಸಿಕೊಡ್ತಾನೆ. ಧನುರಾಶಿಯವರಿಗೆ ಈ ತಿಂಗಳು ಉತ್ತಮ ಫಲ ಕೊಡತಕ್ಕಂತಹ ತಾರೀಖುಗಳನ್ನು ನೋಡುವುದಾದರೆ ಎಂಟು, ಹದಿನೈದು, ಇಪ್ಪತ್ತೈದು, ಇಪ್ಪತ್ತೇಳು ಈ ದಿನಗಳಲ್ಲಿ ಶುಭ ಕಾರ್ಯಗಳನ್ನು ಆರಂಭ ಮಾಡಿ ಯಶಸ್ಸನ್ನು ಪಡೆದುಕೊಳ್ಳಿ. ಹಾಗೂ ಧನುರಾಶಿಯವರಿಗೆ ಹಳದಿ, ಪಚ್ಚೆ ಕಲಾರು, ಗಿಳಿ ಪಚ್ಚೆ ಅಂದರೆ ಹಳದಿ ಮಿಶ್ರಿತ ಪಚ್ಚೆ ಹಾಗೂ ಬಿಳಿ ಬಣ್ಣವು ಉತ್ತಮ ಫಲಗಳನ್ನು ಕೊಡತಕ್ಕಂತಹ ಬಣ್ಣಗಳಾಗಿದ್ದಾವೆ. ನಾವು ತಿಳಿಸಿರ್ತಕ್ಕಂತಹ ಮೇಷಾದಿ ರಾಶಿ ಫಲಗಳು ಮೇಲ್ನೋಟದ ಗ್ರಹಗತಿಗಳ ಫಲಗಳ ಆಗಿರುತ್ತವೆ. ಹೆಚ್ಚಿನ ವಿವರಗಳಿಗಾಗಿ ನಿಮ್ಮ ಜಾತಕವನ್ನು ಹಿಡ್ಕೊಂಡು ಅಕ್ಕಪಕ್ಕದಲ್ಲಿ ಇರ್ತಕ್ಕಂತಹ ಜ್ಯೋತಿಷ್ಕರನ್ನು ಭೇಟಿ ಮಾಡುವುದು ಬಹಳ ಉತ್ತಮ. ನವಾಂಶ, ದಶಾಭುಕ್ತಿ, ನಿಮ್ಮ ಜಾತಕದ ಗ್ರಹಗತಿಗಳ ಮೇಲೆಗೆ ವಿವರವಾಗಿರ್ತಕ್ಕಂತಹ ಫಲಗಳನ್ನು ಅವರು ತಿಳಿಸಿಕೊಡ್ತಾರೆ. ನಾವು ಇಲ್ಲಿ ಮೇಲ್ನೋಟದ ಫಲಗಳನ್ನು ಮಾತ್ರ ಸೂಚಿಸಿರುತ್ತೇವೆ, ವಿವರಿಸಿರುತ್ತೇವೆ. ತುಂಬ ಜನರ ಅಪೇಕ್ಷೆಯ ಮೇರೆಗೆ ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ಮೆಸೇಜಿನ ಮೂಲಕ ನಂಬರನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ. ನಾನು ತುಂಬ ಕೆಲಸದ ಒತ್ತಡದಲ್ಲಿ ಇರುವುದರಿಂದ ತಿಂಗಳಿಗೆ ಇಲ್ಲ ಅನುಕೂಲ ಆದಾಗ ಲೈವಲ್ಲಿ ಬರತಕ್ಕಂತಹ ಪ್ರೋಗ್ರಾಮನ್ನು ಕೂಡ ನಮ್ಮ ಟೀಮಿನ ಟೀಮ್ ಅವರು ಮಾಡ್ತಾ ಇದ್ದಾರೆ. ಆವಾಗ ನನ್ನನ್ನು ಸಂಪರ್ಕಿಸಿ ಬೇಕಾಗಿರ್ತಕ್ಕಂತಹ ಫಲಗಳನ್ನು ತಿಳ್ಕೊಳ್ಬಹುದು. ಹಾಗೂ ಜ್ಯೋತಿಷ್ಯವನ್ನು ಕೇಳುವಾಗ ಯಾರೂ ಕೂಡ ಫ್ರೀಯಾಗಿ ಕೇಳುವುದಿಲ್ಲ. ತುಂಬ ಜನ ಕಾಣಿಕೆ ಏನು ಅಂತ ಕೇಳ್ತಾ ಇದ್ದರು. ಹಾಗಾಗಿ ಕನಿಷ್ಠವಾಗಿರ್ತಕ್ಕಂತಹ ಮೊತ್ತ ಅಂದರೆ ನೂರ ಒಂದು ರೂಪಾಯಿಯನ್ನು ನಾವು ನಿಮಗೆ ಕಾಣಿಕೆಯಾಗಿ ಸೂಚಿಸಿರುತ್ತೇವೆ. ನಮ್ಮ ಟೀಮಿನವರು ನಿಮಗೆ ತಿಳಿಸಿಕೊಡ್ತಾರೆ. ಆ ಮೂಲಕವಾಗಿ ನೀವು ಪೇಯನ್ನು ಮಾಡಬಹುದು, ಇಲ್ಲ ದಕ್ಷಿಣೆಯನ್ನು ವಿತರಿಸಬಹುದು. ಆ ಜಾತಕ ರೀತಿಯ ಗ್ರಹಗಳ ರೀತಿಯ ಬರತಕ್ಕಂತಹ ಅರಿಷ್ಟಗಳಿದ್ದರೂ ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ಪ್ರಾರ್ಥಿಸುತ್ತಾ ಶ್ರೀಕೃಷ್ಣಾರ್ಪಣಮಸ್ತು.